ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಸೂರ್ಯನ ಗ್ರಹಣ ಅಥವಾ ನಕ್ಷತ್ರ ಇದನ್ನು ನೀವು ಹೇಳ್ತೀರಾ ಅಥವಾ ನಾನು ಹೇಳ? ಸೂರ್ಯನ ಗ್ರಹ ಅಂತ ಯಾಕೆ ಕರೆದ್ರು, ಇದನ್ನೆಲ್ಲ ನೀವು ತಿಳ್ಕೋಬೇಕಾ? ಹಾಗಾದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ಮಾತ್ರ ಗೊತ್ತಾಗೋದು ಒಂದು ಜಡ್ಜ್ಮೆಂಟ್ ಕರೆಕ್ಟಾಗಿ ಏನು ಅನ್ನೋದು. ಅದಕ್ಕೋಸ್ಕರ ಕೊನೆ ತನಕ ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರು ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಈಗ ಸೂರ್ಯನ ಮುಖ್ಯವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಸೂರ್ಯನ ಗ್ರಹ ಅಂತ ಪರಿಗಣಿಸಲಾಗಿದೆ. ಆದರೆ ವೈಜ್ಞಾನಿಕವಾಗಿ ಇದಕ್ಕೆ ನಕ್ಷತ್ರ ಅಂತ ಬಿಟ್ಟು ಹೇಳ್ತಾರೆ. ಇದು ಯಾಕೆ ಇದು ಹೀಗೆ ಅನ್ನೋದಕ್ಕೋಸ್ಕರ ಇವತ್ತು ಒಂದು ಜಿಜ್ಞಾಸೆ ಚರ್ಚೆ ಮಾಡೋದು. ಜ್ಯೋತಿಷಾಸ್ತ್ರದಲ್ಲಿ ಸೂರ್ಯನನ್ನ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಸಂಸ್ಕೃತದಲ್ಲಿ ಏನು ಹೇಳುತ್ತೆ ಅಂತ ನೋಡೋಣ. ಗ್ರಹದ ವ್ಯುತ್ಪತ್ತಿ ಏನು ಹೇಳುತ್ತೆ ಅಂದರೆ, ಗ್ರಹ ಅಂದರೆ ಅನ್ನೋ ಪದನ ಸಂಸ್ಕೃತ ಧಾತು ಗ್ರಹ ಅನ್ನೋದರಿಂದ ಬಂದಿದೆ. ಇದರ ಅರ್ಥ ಏನು? ಗ್ರಹಿಸೋದು, ಪಡೆದುಕೊಳ್ಳೋದು, ಹಿಡ್ಕೊಳ್ಳೋದು, ಈ ಥರದಕ್ಕೆಲ್ಲ ಅರ್ಥ ಬರುತ್ತೆ. ಈ ಜ್ಯೋತಿಷಾಸ್ತ್ರದಲ್ಲಿ ಗ್ರಹಗಳು ಜನ್ಮಕುಂಡಲಿಯ ಮೇಲೆ ಪ್ರಭಾವ ಬೀರುತ್ತಲ್ವ, ಆ ಪ್ರಭಾವ ಬೀರೋದ್ರಿಂದ ಇದಕ್ಕೆ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಸೂರ್ಯನು ಜನ್ಮಕುಂಡಲಿಯಲ್ಲಿ ಪ್ರಮುಖ ಸ್ಥಾನ ಹೊಂದಿದ್ದು ಜೀವನದ ಮೇಲೆ ಗಣನೀಯ ಪ್ರಭಾವ ಬೀರ್ತಾನಲ್ಲ, ಆ ಪ್ರಭಾವ ಬೀರೋದ್ರಿಂದನೇ ಇದಕ್ಕೆ ಈ ಪ್ರಭಾವ ಬೀರೋದು ಅಂತ ಕೂಡ ಇದಕ್ಕೆ ಹೇಳುತ್ತೆ. ಅದಕ್ಕೋಸ್ಕರ ಗ್ರಹ ಅಂತ ಹೇಳುತ್ತೆ. ಎರಡನೇದಾಗಿ ಜ್ಯೋತಿಷ್ಯದ ದೃಷ್ಟಿಕೋನ ಏನು ಹೇಳುತ್ತೆ ಅಂದರೆ, ಜ್ಯೋತಿಷ್ಶಾಸ್ತ್ರದಲ್ಲಿ ಗ್ರಹಗಳು ಜನ್ಮಕುಂಡಲಿಯ ಮೇಲೆ ಪ್ರಭಾವ ಬೀರುತ್ತೆ ಅಂತ ಪರಿಗಣಿಸಲಾಗುತ್ತೆ. ಸೂರ್ಯನು ಜನ್ಮಕುಂಡಲಿಯಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದ್ದು ಜೀವನದ ಮೇಲೆ ಗಣನೀಯ ಪ್ರಭಾವ ಬೀರುತ್ತಾನೆ. ಆದ್ದರಿಂದ ಸೂರ್ಯನು ಆತ್ಮ, ಶಕ್ತಿ ಮತ್ತು ಜೀವನದ ಸಾರವನ್ನು ಪ್ರತಿನಿಧಿಸ್ತಾನೆ. ಇದು ಗ್ರಹಗಳ ಪೈಕಿ ಪ್ರಮುಖವಾದದ್ದು.
ಗ್ರಹಗಳ ಆವಾಹನೆ ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ? ಆವಾಹನೆಯಲ್ಲಿ ಸೂರ್ಯನನ್ನು ಸಹ ಸೇರಿಸ್ತೀವಿ. ಏಕೆಂದರೆ ಅವನ್ನ ನಕ್ಷತ್ರ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಸೂರ್ಯನನ್ನು ಸೇರಿಸ್ತೀವಿ. ಇದು ಜ್ಯೋತಿಷ್ಯ ಮತ್ತು ಧಾರ್ಮಿಕ ಕ್ರಿಯೆಗಳಲ್ಲಿ ಸೂರ್ಯನ ಪ್ರಾಮುಖ್ಯತೆಯನ್ನು ಸೂಚಿಸುತ್ತೆ. ಸೂರ್ಯನ ಆವಾಹನೆಯು ಶಕ್ತಿ, ಜ್ಞಾನ ಮತ್ತು ಜೀವನದ ಸಾರವನ್ನು ಪಡೆಯಲು ಮಾಡಿರ್ತಕ್ಕಂಥದ್ದು. ವೈಜ್ಞಾನಿಕ ದೃಷ್ಟಿಕೋನ ಏನು ಹೇಳುತ್ತೆ? ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಸೂರ್ಯನು ನಮ್ಮ ಸೌರಮಂಡಲದಲ್ಲಿ ಕೇಂದ್ರದಲ್ಲಿರತಕ್ಕಂಥ ಒಂದು ನಕ್ಷತ್ರ. ಇದು ಭೂಮಿ ಮೇಲೆ ಜೀವನಕ್ಕೆ ಅಗತ್ಯವಾದ ಶಕ್ತಿ ಮತ್ತು ಬೆಳಕನ್ನು ಒದಗಿಸುತ್ತೆ ಅಂತ ವೈಜ್ಞಾನಿಕವಾಗಿ ಹೇಳುತ್ತೆ. ಆದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಸೂರ್ಯನು ಗ್ರಹವೆಂದು ಪರಿಗಣಿಸಲ್ಪಟ್ಟಿರುವುದು ಅದರ ಪ್ರಭಾವ ಮತ್ತು ಮಹತ್ವದ ಕಾರಣದಿಂದ. ಆದ್ದರಿಂದ ಆ ಪ್ರಭಾವ ಮಹತ್ವ ಎಲ್ಲಿದೆಯೋ ಅಲ್ಲಿ ನಾವು ಸೂರ್ಯನನ್ನು ಗ್ರಹ ಅಂತ ಕರಿತೀವಿ. ಇಲ್ಲಿ ನಿರ್ಣಯ ಏನಪ್ಪ ಅಂತಂದರೆ, ಜ್ಯೋತಿಷ್ಶಾಸ್ತ್ರದಲ್ಲಿ ಸೂರ್ಯನನ್ನು ಗ್ರಹವೆಂದು ಪರಿಗಣಿಸಲಾಗುತ್ತೆ. ಇದು ಅದರ ಪ್ರಭಾವ ಮತ್ತು ಮಹತ್ವದ ಕಾರಣದಿಂದ. ಸಂಸ್ಕೃತದ ವ್ಯುತ್ಪತ್ತಿ ಏನು ಹೇಳುತ್ತೆ? ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಮತ್ತು ಗ್ರಹ ಅಂದರೆ ಗ್ರಹಿಸ್ತಕ್ಕಂಥದ್ದು ಅಂತ ಹೇಳುತ್ತೆ. ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಇದು ಅರ್ಥೈಸಲಾಗುತ್ತೆ. ಗ್ರಹಗಳ ಆವಾಹನೆಯಲ್ಲಿ ಸೂರ್ಯನನ್ನು ಸೇರಿಸಿರುವುದು ಅದರ ಪ್ರಾಮುಖ್ಯತೆಯನ್ನು ಕೂಡ ಸೂಚಿಸುತ್ತೆ. ವೇದದಲ್ಲಿ ಏನಾದರೂ ಹೇಳಿದ್ಯಾ ಅಂತ ಕೇಳಿದ್ರೆ, ವೇದಗಳು ವಿಶೇಷವಾಗಿ ಋಗ್ವೇದದಲ್ಲಿ ಸೂರ್ಯನನ್ನು ಪ್ರಮುಖ ದೇವತೆಯಾಗಿ ಸ್ತುತಿ ಮಾಡಲಾಗುತ್ತೆ. ಆದರೆ ನೇರವಾಗಿ ಗ್ರಹ ಅಂತ ಇಲ್ಲಿ ಎಲ್ಲೂ ಹೇಳಿಲ್ಲ. ಸೂರ್ಯನನ್ನು ಗ್ರಹ ಅಂತ ಉಲ್ಲೇಖ ಮಾಡಿಲ್ಲ ಮತ್ತು ನಕ್ಷತ್ರ ಅಂತ ಕೂಡ ಅವನ್ನ ಉಲ್ಲೇಖ ಮಾಡಿಲ್ಲ. ಇದು ಸ್ಪಷ್ಟವಾಗಿ ಕಂಡುಬರದೇ ಇರ್ತಕ್ಕಂಥದ್ದು. ವೇದದಲ್ಲಿ ಸೂರ್ಯನನ್ನು ಹೊಗಳಿದ್ದಾರೆ. ಹಾಗೆ ಆದಿತ್ಯ, ಸವಿತೃ, ಮಿತ್ರ, ಪೂಷನ್ನು, ವಿಷ್ಣು ಮುಂತಾದ ಹಲವು ಹೆಸರುಗಳಿಂದ ಸ್ತುತಿ ಮಾಡಲಾಗಿದೆ. ಇವುಗಳು ಸೂರ್ಯನ ವಿವಿಧ ಗುಣಗಳು ಮತ್ತು ಕಾರ್ಯಗಳನ್ನು ಪ್ರತಿಬಿಂಬಿಸುತ್ತೆ. ಈ ವೇದದಲ್ಲಿ ಸೂರ್ಯನ ಪರಿಕಲ್ಪನೆ ಏನಿದೆಯಾ ಅಂದರೆ, ವೇದದಲ್ಲಿ ಸೂರ್ಯನ ಪರಿಕಲ್ಪನೆ ಋಗ್ವೇದದಲ್ಲಿ ಏನು ಹೇಳಿದೆ ಅಂದರೆ, ಸೂರ್ಯನನ್ನು ಪ್ರಕಾಶ, ಶಕ್ತಿ ಮತ್ತು ಜೀವದ ಮೂಲ ಅಂತ ಪರಿಗಣಿಸಲಾಗಿದೆ. ಅವನನ್ನು ದೇವತೆಗಳಲ್ಲಿ ಒಬ್ಬನನ್ನಾಗಿ ಪೂಜಿಸುತ್ತೆ. ಇಲ್ಲಿ ಕೂಡ ಗ್ರಹ ಮತ್ತು ನಕ್ಷತ್ರಗಳ ಉಲ್ಲೇಖ ಇಲ್ಲ. ಋಗ್ವೇದದಲ್ಲಿ 1:50 ಸೂಕ್ತದಲ್ಲಿ ಸೂರ್ಯನನ್ನು ಸವಿತೃ ಅಂದರೆ ಸೃಷ್ಟಿಕರ್ತ ಅಂತ ಕರೆಯಲಾಗಿದೆ. ಇಲ್ಲಿ ಸೂರ್ಯನು ಪ್ರಕಾಶ ಮತ್ತು ಶಕ್ತಿಯನ್ನು ನೀಡುವ ಒಂದು ವಿಶೇಷವಾದ ಶಕ್ತಿ ಅಂತ ವರ್ಣಿಸಲಾಗಿದೆ. ಸೂರ್ಯನನ್ನು ಗ್ರಹವೆಂದು ಉಲ್ಲೇಖ. ಇಲ್ಲಿ ವೇದಗಳಲ್ಲಿ ಸೂರ್ಯನನ್ನು ನೇರವಾಗಿ ಗ್ರಹ ಅಂತ ಉಲ್ಲೇಖ ಆಗಿಲ್ಲ. ಆದರೆ ಜ್ಯೋತಿಷ್ಶಾಸ್ತ್ರದ ಅಭಿವೃದ್ಧಿಯ ನಂತರ ಪುರಾಣಗಳು ಮತ್ತು ಜ್ಯೋತಿಷ್ಯ ಗ್ರಂಥಗಳಲ್ಲಿ ಸೂರ್ಯನನ್ನು ಗ್ರಹ ಅಂತ ಪರಿಗಣಿಸಲಾಗಿದೆ. ಅಂದರೆ ಪುರಾಣದಲ್ಲೂ ಕೂಡ ಇದು ಉಲ್ಲೇಖ ಆಗಿದೆ ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಆಗಿದೆ. ವೇದಕಾಲದಲ್ಲಿ ಗ್ರಹಗಳ ಪರಿಕಲ್ಪನೆ ಸ್ಪಷ್ಟವಾಗಿ ರೂಪುಗೊಂಡಿರಲಿಲ್ಲ. ಗ್ರಹಗಳ ಪರಿಕಲ್ಪನೆ ಉಪನಿಷತ್ತುಗಳ ಕಾಲದ ನಂತರ ಹೆಚ್ಚು ಸ್ಪಷ್ಟವಾಯಿತು. ಆದ್ದರಿಂದ ಈ ಪರಿಕಲ್ಪನೆ ಗ್ರಹ ನಕ್ಷತ್ರ ಅನ್ನೋ ಪರಿಕಲ್ಪನೆ ಏನಿದ್ದನೋ ಉಪನಿಷತ್ತಿನ ಕಾಲದ ನಂತರ ಹೆಚ್ಚಾಯಿತು ಹೊರತು ವೇದ ಕಾಲದಲ್ಲಿ ಇರಲಿಲ್ಲ ಅಂತ. ಉಪನಿಷತ್ತುಗಳು ಮತ್ತು ಪುರಾಣಗಳಲ್ಲಿ ಉಪನಿಷತ್ತುಗಳು ಮತ್ತು ಸೂರ್ಯನನ್ನು ಗ್ರಹ ಅಂತ ಪರಿಗಣಿಸಲಾಗಿದೆ. ಉದಾಹರಣೆಗೆ ಬೃಹತ್ ಪರಾಶರ ಹೋರಾಶಾಸ್ತ್ರ ಮತ್ತು ಸೂರ್ಯ ಸಿದ್ಧಾಂತದಂತೆ ಜ್ಯೋತಿಷ್ಯ ಗ್ರಂಥಗಳಲ್ಲಿ ಸೂರ್ಯನನ್ನು ಗ್ರಹ ಅಂತ ಪರಿಗಣಿಸಲಾಗಿದೆ. ಈ ಇದರಲ್ಲಿ ಪರಾಶರ ಹೋರಾಶಾಸ್ತ್ರ ಮತ್ತು ಸೂರ್ಯ ಸಿದ್ಧಾಂತ ಇದರಲ್ಲಿ. ಪುರಾಣಗಳಲ್ಲಿ ಸೂರ್ಯನನ್ನು ನವಗ್ರಹಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಇದು ಜ್ಯೋತಿಷ್ಯ ಮತ್ತು ಧಾರ್ಮಿಕ ಕ್ರಿಯೆಗಳಲ್ಲಿ ಪ್ರಮುಖ ನಿರ್ಣಯ ಆಗಿರುತ್ತೆ. ಇಲ್ಲಿ ಮುಖ್ಯವಾಗಿ ಸೂರ್ಯನನ್ನ ಋಗ್ವೇದದಲ್ಲಿ ಏನು ವರ್ಣಿಸ್ತಾರೆ ಅಂತಂದ್ರೆ, ಸೂರ್ಯ ಆತ್ಮ ಜಗತಸ್ಥಸ್ತು ಷಷ್ಠ ಸೂರ್ಯೋ ಜ್ಯೋತಿಷಾಂ ಜ್ಯೋತಿ ಸೂರ್ಯ ಪ್ರಾಣಸ್ಯ ಪ್ರಾಣಃ ಸೂರ್ಯ ಸರ್ವಸ್ಯೇಶಾನಃ ಅಂತ ಹೇಳ್ಬಿಟ್ಟು ಹೇಳಿದೆ. ಹಾಗಂದೇನರ್ಥ ಅಂದರೆ, ಸೂರ್ಯ ಆತ್ಮ ಜಗದಸ್ಥಸ್ತು ಷಷ್ಠ, ಸೂರ್ಯನ ಜಗತ್ತಿನ ಆತ್ಮ, ಸೂರ್ಯೋ ಜ್ಯೋತಿಷಾಂಪತಿ ಎಲ್ಲರ ಚೇತನ ಪ್ರಕಾಶ, ಎಲ್ಲ ಪ್ರಕಾಶಗಳಲ್ಲಿ ಪ್ರಕಾಶ ಪ್ರಮುಖ ಆಗಿರ್ತಕ್ಕಂಥವನು. ಮತ್ತು ಸೂರ್ಯ ಪ್ರಾಣಸ್ಯ ಪ್ರಾಣ ಅಂದರೆ ಪ್ರಾಣದ ಪ್ರಾಣ ಅವನು ಅಂತ, ಎಲ್ಲರ ಒಡೆಯ. ಸೂರ್ಯೋ ಸರ್ವಸ್ಯ ಈಶಾನಃ ಅಂತ ಹೇಳ್ಬಿಟ್ಟು ಹೇಳೋದ್ರಿಂದ ಸೂರ್ಯ ಎಲ್ಲರ ಒಡೆಯ ಅಂತ ಹೇಳ್ಬಿಟ್ಟು ಇಲ್ಲಿ ಋಗ್ವೇದದಂತ ವರ್ಣಿಸುತ್ತೆ. ಗಾಯತ್ರಿ ಮಂತ್ರದಲ್ಲಿ ಓಂ ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದರ್ಥ ಏನಪ್ಪ ಅಂದರೆ, ಓಂ ಭೂರ್ಲೋಕ, ಭುವರ್ಲೋಕ ಮತ್ತು ಸ್ವರ್ಲೋಕ, ಸುವರ್ಲೋಕ, ಈ ಲೋಕಗಳಿಗೆ ಪ್ರಭುವಾದ ಸವಿತೃದೇವರ ಪ್ರಕಾಶಮಾನವಾದ ಆ ಪ್ರಕಾಶ ಜ್ಞಾನವನ್ನು, ಪ್ರಕಾಶವನ್ನು, ಜ್ಞಾನವನ್ನು ನಾನು ಧ್ಯಾನಿಸ್ತೇನೆ, ಅವನು ನಮ್ಮ ಬುದ್ಧಿಯನ್ನು ಪ್ರೇರೇಪಿಸಲಿ ಅಂತ ಹೇಳ್ಬಿಟ್ಟು ಇದರ ಅರ್ಥ ಆಗುತ್ತೆ. ಆದಿತ್ಯ ಹೃದಯದ ಸ್ತೋತ್ರದಲ್ಲಿ ಅಂದರೆ ವಾಲ್ಮೀಕಿ ರಾಮಾಯಣದಿಂದ ಉತ್ಪತ್ತಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ನಮಸ್ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರ್ದಾಯಕ ದೇವೇಶ ಜಗತಾಂ ಪತಗೇ ನಮಃ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅರ್ಥ ಏನಪ್ಪ ಅಂದರೆ, ಸೂರ್ಯನಿಗೆ ನಮಸ್ಕಾರ, ಅವನು ಶಾಂತಿಯುತ, ಎಲ್ಲ ರೋಗಗಳನ್ನು ನಿವಾರಿಸುವವನು, ಆಯುಷ್ಯವನ್ನು ನೀಡುವ ದೇವರು ಮತ್ತು ಜಗತ್ತಿನ ಒಡೆಯ ಅಂತ ಹೇಳ್ಬಿಟ್ಟು ಹೇಳಿದೆ. ಸೂರ್ಯ ನಮಸ್ಕಾರ ಮಂತ್ರದಲ್ಲಿ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ನಮಸ್ಕಾರ, ಅವನ ಪ್ರಕಾಶ ಶಕ್ತಿಗೆ ಜೀವನದ ಮೂಲ ಅಂತ ಹೇಳ್ಬಿಟ್ಟು ಹೇಳಿದೆ. ಯಜುರ್ವೇದ ಸೂರ್ಯ ಮಂತ್ರ ಏನು ಹೇಳಿದೆ ಅಂದರೆ, ಸೂರ್ಯೋ ಜ್ಯೋತಿರ್ಜ್ಯೋತಿ ಸೂರ್ಯ ಸ್ವಾಹ ಸೂರ್ಯೋ ಜ್ಯೋತಿಷಾನ್ ಜ್ಯೋತಿ ಅಂತ ಹೇಳ್ಬಿಟ್ಟು ಹೇಳಿದೆ. ಸೂರ್ಯನನ್ನ ಪ್ರಕಾಶಗಳಲ್ಲಿ ಪ್ರಮುಖವಾದವನು, ಸೂರ್ಯನ ಎಲ್ಲ ಪ್ರಕಾಶಗಳ ಮೂಲ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ಹೇಳಿದೆ. ಹೀಗೆ ವೇದಗಳಲ್ಲಿ ದೇವರು ಅಂತ ಹೇಳ್ಬಿಟ್ಟು ಇವನ್ನ ಸ್ತುತಿ ಮಾಡ್ತಾರೆ. ಹಾಗಾದರೆ ಇದು ಗ್ರಹಗಳು ಯಾವಾಗ ಉತ್ಪತ್ತಿಯಾಯಿತು ಅಂದರೆ, ಈ ಉಲ್ಲೇಖ ಬಂದು ಮುಖ್ಯವಾಗಿ ಈ ಜ್ಯೋತಿಷ್ಯದ ಕಾಲದಲ್ಲಿ ಉಂಟಾಯಿತು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನವಗ್ರಹ ಮತ್ತು ಗ್ರಹ ಎಂಬುದು ಭಿನ್ನವಾದ ಪರಿಕಲ್ಪನೆಗಳು. ನವನಕ್ಷತ್ರ ಮತ್ತು ನವಗ್ರಹ ಅಂತಕ್ಕಂಥದ್ದು ಬೇರೆ ಬೇರೆ ಕಲ್ಪನೆ, ಎರಡು ಥರ ಇದೆ. ಏನು, ನವನಕ್ಷತ್ರ ಮತ್ತು ನವಗ್ರಹ ಅಂತ ಹೇಳ್ಬಿಟ್ಟು ಎರಡು ಕಲ್ಪನೆಗಳಿದೆ. ನಕ್ಷತ್ರಗಳು ಜ್ಯೋತಿಷ್ಶಾಸ್ತ್ರದಲ್ಲಿ ಚಂದ್ರನ ಪಥವನ್ನು ಆಧರಿಸಿ 27 ನಕ್ಷತ್ರಗಳನ್ನು ವಿವರಿಸಲಾಗಿದೆ. ನವಗ್ರಹಗಳು ಸೂರ್ಯನನ್ನು ಗ್ರಹವೆಂದು ಪರಿಗಣಿಸುವುದು ಪ್ಯೂರ್ಲಿ ಜ್ಯೋತಿಷ್ಶಾಸ್ತ್ರದ ನಿಯಮ ಇದು. ಆದ್ದರಿಂದ ಅದನ್ನು ಗ್ರಹ ಅಂತಲೇ ಹೇಳುತ್ತೆ. ಹೀಗಾಗಿ ಸೂರ್ಯನನ್ನು ಗ್ರಹವೆಂದು ಪರಿಗಣಿಸಬೇಕಾಗುತ್ತೆ. ಯಾಕೆ ಅಂತಂದರೆ ಗ್ರಹ ಅಂತಂದರೆ ಆಗಲೇ ಹೇಳಿದ್ದೆ, ಹಿಡಿಯುವುದು ಮತ್ತು ಧರಿಸುವುದು ಇತ್ಯಾದಿಗಳೆಲ್ಲ ಬರ್ತಕ್ಕಂಥದ್ದು. ಆದ್ದರಿಂದ ಮನುಷ್ಯನ ಮೇಲೆ ಸಂಪೂರ್ಣವಾಗಿ ಗ್ರಹಣ, ಅವನ ಬುದ್ಧಿಶಕ್ತಿ ಮತ್ತೊಂದು ಬಗೆದಿಂದ ಎಲ್ಲವನ್ನು ಗ್ರಹಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅಂತ. ಆದ್ದರಿಂದ ಅವನ ಮೇಲೆ ಪ್ರಭಾವ ಬೀರೋದ್ರಿಂದ ಪ್ರಭಾವದಕ್ಕೋಸ್ಕರ ಇದು ಗ್ರಹ ಅಂತ ಹೇಳ್ಬಿಟ್ಟು ಕರೀತೆ. ಯಾಕಂದರೆ ಮನುಷ್ಯನ ಆಗು ಹೋಗುಗಳು ಮತ್ತು ಹುಟ್ಟು ಸಾವು ಇತ್ಯಾದಿಗಳ ಮೇಲೆ ಅವನ ಪರಿಣಾಮ ಬೀರೋದ್ರಿಂದ ಅವನ್ನ ಗ್ರಹ ಅಂತ ಹೇಳ್ಬಿಟ್ಟು ಇದರಲ್ಲಿ ಕರೀತಾರೆ. ವೈದಿಕ ತತ್ವಕ್ಕಿಂತ ಹೆಚ್ಚು ಜ್ಯೋತಿಷಾಸ್ತ್ರದಲ್ಲಿ ಇದನ್ನು ಆಧಾರ ತುಂಬ ಜಾಸ್ತಿ ಇದೆ. ವೇದ ಮತ್ತು ಜ್ಯೋತಿಷ್ಶಾಸ್ತ್ರದ ವ್ಯತ್ಯಾಸ ಏನಪ್ಪ ಅಂದರೆ, ವೇದಗಳು ಸೂರ್ಯನನ್ನು ದೇವತೆ, ವಿಶ್ವದ ಬೆಳಕಿನ ಮೂಲ ಅಂತ ಹೇಳ್ಬಿಟ್ಟು ವರ್ಣಿಸುತ್ತೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಮಾನವನ ಮೇಲೆ ಬೀರುವ ಪ್ರಭಾವದ ಆಧಾರದ ಮೇಲೆ ಅದನ್ನು ಗ್ರಹ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ಡೈರೆಕ್ಟಾಗಿ ಕರೆದಿದ್ದಾರೆ. ಭೌತಶಾಸ್ತ್ರದ ದೃಷ್ಟಿಯಿಂದ ಸೂರ್ಯನು ಬರೀ ತಾರೆ, ಆದರೆ ಅಂದರೆ ನಕ್ಷತ್ರವನ್ನು, ಆದರೆ ಜ್ಯೋತಿಷ್ಯ ದೃಷ್ಟಿಯಿಂದ ಅದು ಗ್ರಹ. ಉಲ್ಲೇಖ ಪಡಿಸ್ಬೇಕಾಗಿರ್ತಕ್ಕಂಥ ವೇದ ಮೂಲಗಳು ಯಾವುದಪ್ಪ ಅಂದರೆ, ಆಗಲೇ ನಿಮಗೆ ಹೇಳಿದ್ದೆ. ಋಗ್ವೇದದಲ್ಲಿ ಏನು ಹೇಳಿದೆ, ಯಜುರ್ವೇದದಲ್ಲಿ ಏನು ಹೇಳಿದೆ ಅಂತ ಹೇಳ್ಬಿಟ್ಟು ಎಲ್ಲ ನಿಮಗೆ ಹೇಳಿದ್ದೇನೆ. ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಸೂರ್ಯನನ್ನು ಗ್ರಹವೆಂದು ಕರೆಯುವ ಕಾರಣ ಏನಂದರೆ, ಜ್ಯೋತಿಷ್ಶಾಸ್ತ್ರವು ಸೌರಮಂಡಲದ ಭೌತಶಾಸ್ತ್ರೀಯ ಅಂಶಗಳನ್ನು ಮಾತ್ರವಲ್ಲ, ದೈವಿಕ ಹಾಗೂ ವೈಯಕ್ತಿಕ ಪ್ರಭಾವಗಳನ್ನು ಪರಿಗಣಿಸುತ್ತದೆ. ಸೂರ್ಯನು ತಾರೆ ಆದರೂ ಕೂಡ ಅದನ್ನು ಗ್ರಹ ಅಂತ ಪರಿಗಣಿಸಿರುವುದು ವೈಜ್ಞಾನಿಕ, ತಾತ್ವಿಕ ಮತ್ತು ಜ್ಯೋತಿಷ್ಶಾಸ್ತ್ರದ ಹಲವಾರು ಕಾರಣಗಳ ಕಾರಣವಾಗಿದೆ. ಈ ಗ್ರಹ ಅನ್ನೋ ಶಬ್ದ ಅರ್ಥ ಸೂರ್ಯನಿಗೆ ಅನ್ವಯಿಸೋದು. ಹೇಗೆ ಅನ್ವಯಿಸುತ್ತೆ ಅಂತಂದರೆ, ಗ್ರಹ ಎಂಬ ಪದ ಸಂಸ್ಕೃತದಲ್ಲಿ ಗ್ರಹಣ ಅಂದರೆ ಆಕರ್ಷಣ ಅಥವಾ ಪರಿಣಾಮ ಉಂಟು ಮಾಡುವ ಶಕ್ತಿ ಎಂದರ್ಥ. ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಗ್ರಹವೆಂದರೆ ಭೂಮಿಯ ಮೇಲೆ ಪ್ರಭಾವ ಬೀರುವ ಖಗೋಳೀಯ ಪಿಂಡ ಅಂತಲೇ ಕರೆಯುತ್ತೆ. ಗ್ರಹ ಅಂತಂದರೆ ಭೂಮಿಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಖಗೋಳೀಯ ಪಿಂಡ ಅಂತ ಹೇಳ್ಬಿಟ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳೋದು. ಮನುಷ್ಯನ ಮನಸ್ಸು, ದೇಹ, ಮನೋಭಾವ ಮತ್ತು ಕರ್ಮದ ಮೇಲೆ ಇವನು ಪ್ರಭಾವ ಬೀರುವುದೇ ಇದರ ಮುಖ್ಯ ಲಕ್ಷಣ. ಆದ್ದರಿಂದ ಗ್ರಹ ಅಂತ ಕರೆಯೋದು. ಸೂರ್ಯನ ಭೌತಿಕ ತಾರೆ ಆದರೂ ಕೂಡ ಮಾನವನ ಜೀವನದ ಮೇಲೆ ಇರುವ ಪರಿಣಾಮವನ್ನು ಗಮನಿಸಿ ಅದನ್ನು ಗ್ರಹ ಅಂತ ಪರಿಗಣಿಸಲಾಗಿದೆ. ಎರಡನೇದಾಗಿ ಏನಪ್ಪ ಅಂದರೆ, ಸೌರಮಂಡಲದ ಕೇಂದ್ರ ಸ್ಥಾನ ಮತ್ತು ಪ್ರಭಾವ. ಏನಪ್ಪ ಅಂದರೆ, ಸೂರ್ಯನು ಸೌರಮಂಡಲದ ಕೇಂದ್ರದಲ್ಲಿ ಇರುವ ಮಹಾಶಕ್ತಿ. ಎಲ್ಲ ಗ್ರಹಗಳು ಅದರ ಸುತ್ತ ತಿರುಗುತ್ತವೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಸೂರ್ಯನು ಶರೀರ, ಆತ್ಮ, ಬುದ್ಧಿ, ರಾಜಕೀಯ ಶಕ್ತಿ, ಅದೃಷ್ಟ, ಆಯುಷ್ಯ ಮತ್ತು ಹಿರಿಮೆಯ ಪ್ರತೀಕ ಅಂತ ಹೇಳ್ಬಿಟ್ಟು ಇದನ್ನು ಪರಿಗಣಿಸಲಾಗಿದೆ. ಇದರಿಂದ ಭೌತಶಾಸ್ತ್ರದ ಪ್ರಕಾರ ಇದು ತಾರೆ ಆದರೂ ಕೂಡ ಮಾನವ ಜೀವನದ ಮೇಲೆ ಬೀರುವ ಪರಿಣಾಮದ ಕಾರಣದಿಂದ ಇದನ್ನು ಗ್ರಹ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಕರೆದಿದೆ. ನವಗ್ರಹ ಪರಿಕಲ್ಪನೆ ಮತ್ತು ಸೂರ್ಯನ ಮಹತ್ವ. ನವಗ್ರಹಗಳೆಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು. ಇಲ್ಲಿ ರಾಹು ಮತ್ತು ಕೇತು ಛಾಯಾಗ್ರಹಗಳು, ಆದರೆ ಅವುಗಳ ಪರಿಣಾಮ ಹೆಚ್ಚಿದ ಕಾರಣ ಅವುಗಳನ್ನು ಗ್ರಹ ಅಂತಾನೆ ನಾವು ಪರಿಗಣಿಸಲಾಗಿದೆ. ಅದೇ ರೀತಿ ಸೂರ್ಯನು ಭೌತಿಕವಾಗಿ ತಾರೆ ಆದರೂ ಕೂಡ ಜೀವಿಗಳ ಮೇಲೆ ಪ್ರಭಾವದ ಆಧಾರದಲ್ಲಿ ಅದನ್ನು ಗ್ರಹ ಅಂತ ಪರಿಗಣಿಸಲಾಗಿದೆ.
ಸೂರ್ಯನ ಜ್ಯೋತಿಷ್ಯ ಪ್ರಭಾವ. ಈ ಪ್ರಭಾವ ಅಂತ ಅಂದರೆ ನಾವು ಇದು ಗ್ರಹ ಅಂತಂದರೆ ಪ್ರಭಾವ ಪ್ರಭಾವ ಅಂತ ಆಗ್ಲಿಂದ ಹೇಳ್ಕೊಂಡ್ಬಂದಿದ್ದೀವಿ. ಇದೇನಪ್ಪ ಅಂದರೆ ಸೂರ್ಯನನ್ನು ಆತ್ಮಕಾರಕ ಗ್ರಹ ಅಂತ ಪರಿಗಣಿಸಲಾಗಿದೆ. ಮೇಷರಾಶಿಯಲ್ಲಿ ಉಚ್ಚ, ತುಲಾರಾಶಿಯಲ್ಲಿ ನೀಚ. ಆರೋಗ್ಯ, ಮಾನಸಿಕ ಶಕ್ತಿ, ಪ್ರಭಾವಶಾಲಿತನ ಮತ್ತು ಅಧಿಕಾರವನ್ನು ನಿಯಂತ್ರಿಸುತ್ತೆ. ಸೂರ್ಯನ ಪ್ರಭಾವ ಕಡಿಮೆ ಆದರೆ ಮಾನಸಿಕ, ದೈಹಿಕ ಮತ್ತು ರಾಜಕೀಯವಾಗಿ ದುರ್ಬಲತೆ ಉಂಟಾಗುತ್ತೆ. ಅದಕ್ಕೋಸ್ಕರ ಅವನ ಪ್ರಭಾವ ಬೇಕು, ಆದ್ದರಿಂದ ಅವನು ಗ್ರಹ. ಈ ಕಾರಣಗಳಿಂದ, ಇಲ್ಲಿ ಎಲ್ಲ ಕಾರಣಗಳಿಂದ ಇದನ್ನು ಗ್ರಹ ಅಂತಾನೆ ಕರೆದಿರ್ತಕ್ಕಂಥದ್ದು. ಇಲ್ಲಿ ವೇದ ಮತ್ತು ಜ್ಯೋತಿಷ್ಯ ವೈಭವದ ದೃಷ್ಟಿಕೋನ ನೋಡೋಣ. ವೇದ ಸೂರ್ಯನನ್ನ ಜ್ಯೋತಿರ್ಮಯ ದೇವತೆ, ವಿಶ್ವದ ಬೆಳಕಿನ ಮೂಲ ಅಂತಾನೆ ವರ್ಣಿಸಲಾಗಿದೆ. ಆದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಅದು ಪ್ರಭಾವ ಬೀರುವುದರಿಂದ ಗ್ರಹ ಅಂತ ಇದಕ್ಕೆ ಸ್ಥಾನಮಾನ ಹುಟ್ಟಿದೆ. ಸೂರ್ಯನ ಜ್ಯೋತಿಷ್ಯ ಮತ್ತು ವೈದಿಕ ಮಹತ್ವಕ್ಕೆ ಕೆಲವು ಉದಾಹರಣೆ. ಋಗ್ವೇದದಲ್ಲಿ ಒಂದನೇ ಮಂಡಲ, ಇದರಲ್ಲಿ ಸೂರ್ಯನು ತನ್ನ ಬೆಳಕಿನಿಂದ ಜಗತ್ತನ್ನು ಉಜ್ವಲಗೊಳಿಸ್ತಾನೆ. ಯಜುರ್ವೇದದಲ್ಲಿ ಸೂರ್ಯನು ದೇವತೆಗಳ ಬೆಳಕಿನ ಶ್ರೇಷ್ಠ ರೂಪ. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಸೂರ್ಯನು ಆತ್ಮತತ್ವ, ಶಕ್ತಿ ನಾಯಕ ಅಂತ ಹೇಳ್ಬಿಟ್ಟು ಇದರಲ್ಲಿ ಹೇಳಿದೆ. ಇಲ್ಲಿ ನಾವು ಗ್ರಹ ಅನ್ನೋ ಇದನ್ನ ಪದದ ವ್ಯುತ್ಪತ್ತಿಯನ್ನು ಆಗಲೇ ನಾವು ಹೇಳಿದ್ವಿ. ಗ್ರಹ ಅಂತಂದರೆ ಪಡೆಯೋದು ಅಂತ ಹೇಳ್ಬಿಟ್ಟು ನಾವಾಗಲೇ ಹಿಡಿಯೋದು, ಹಿಡ್ಕೊಳ್ಳೋದು, ಆಕರ್ಷಿಸೋದು ಅಥವಾ ಪ್ರಭಾವ ಅಂತ ಹೇಳ್ಬಿಟ್ಟು ಆಗಲೇ ನಿಮಗೆ ಆ ವ್ಯುತ್ಪತ್ತಿಯನ್ನು ನಾವು ಹೇಳಿದ್ವಿ. ಈ ಸೂರ್ಯನಿಗೆ ಗ್ರಹ ಎಂಬ ಶ್ರೇಣೀಕರಣದ ನ್ಯಾಯ ಏನಪ್ಪ ಅಂದರೆ, ಜ್ಯೋತಿಷ್ಶಾಸ್ತ್ರದಲ್ಲಿ ಗ್ರಹವೆಂದರೆ ಭೂಮಿಯ ಮೇಲೆ ಪ್ರಭಾವ ಬೀರುವ ಖಗೋಳೀಯ ಶಕ್ತಿಗಳು. ಭೌತಶಾಸ್ತ್ರದ ಪ್ರಕಾರ ಸೂರ್ಯನು ತಾರೆ, ಆದರೆ ಜ್ಯೋತಿಷ್ಶಾಸ್ತ್ರವು ಭೂಮಿಯ ಮೇಲಿನ ಅದರ ಪ್ರಭಾವವನ್ನು ಲೆಕ್ಕಿಸುತ್ತದೆ. ಚಂದ್ರನು ಉಪಗ್ರಹವಾದರೂ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಅಂತ ಗ್ರಹ ಅಂತ ಪರಿಗಣಿಸಲಾಗಿದೆ. ರಾಹು ಕೇತು ಗ್ರಹಗಳು ಪರಿಗಣಿಸಲ್ಪಟ್ಟಿರುವುದು ವೈಜ್ಞಾನಿಕವಾಗಿ ಅವು ಛಾಯಾಗ್ರಹಗಳಾದರೂ ಕೂಡ ದೈಹಿಕ ಮತ್ತು ಮಾನಸಿಕ ಶ್ರೇಣಿಯ ಮೇಲೆ ಪ್ರಭಾವ ಬೀರುವುದರಿಂದ ಇದು ಗ್ರಹ ಅಂತ ಹೇಳ್ಬಿಟ್ಟು ಪರಿಗಣಿಸಲಾಗಿದೆ. ಇಲ್ಲಿ ವೇದೋಕ್ತ ಶ್ಲೋಕಗಳು ಏನಿದೆ? ಅಸ್ಯ ವಾಮಸ್ಯ ಪೀಪರೇಣ ಸುಪ್ತಯಃ ಸೂರ್ಯನ ನಚ್ಚಂತ್ಯಶಸಃ. ಅಂದರೆ ಸೂರ್ಯನ ಬೆಳಕಿನ ಜೀವಶಕ್ತಿಯ ಮತ್ತು ಜ್ಞಾನದ ಶ್ರೇಷ್ಠ ಮೂಲವಾಗಿದ್ದಾನೆ ಅಂತ ಹೇಳ್ಬಿಟ್ಟು ವಿವರಣೆ ಕೊಟ್ಟಿದೆ. ಇಲ್ಲಿ ಮುಖ್ಯವಾಗಿ ಕಾಲ ನೋಡೋಣ. ಇವ್ರ ಕಾಲ ಏನು, ಏನು ಕತೆ, ಯಾರು ಮೊದಲು ಹೇಳ್ಯಾರೆ, ಯಾರು ಆಮೇಲೆ ಹೇಳ್ಯಾರೆ ಅಂತ ಹೇಳ್ಬಿಟ್ಟು ಇದು ಯಾಕೆ ಮೊದಲು ಬಂತು ಅನ್ನೋದು ನೋಡೋಣ. ಜೊತೆಗೆ ಇಲ್ಲಿ ನಾವು ವೇದಗಳ ಕಾಲ ಯಾವುದಪ್ಪ ಹಾಗಾದರೆ ಅಂದರೆ, ವೇದಗಳು ಜ್ಯೋತಿಷ್ಶಾಸ್ತ್ರ ಮತ್ತು ವಿಜ್ಞಾನವು ಮಾನವತೆಯ ಬೆಳವಣಿಗೆಯಲ್ಲಿ ಮಹತ್ವದ ಹಂತನ ಸೂಚಿಸುತ್ತೆ. ಪ್ರಮುಖವಾಗಿ ವೇದಗಳ ಕಾಲ ಏನು ಅಂತಂದರೆ 1500 BC ಇಂದ 500 BC, ಅಂದರೆ ಸೂರ್ಯನಿಗಿಂತ ಅಲ್ಲ ಕ್ರಿಸ್ತನಿಗಿಂತ 1500 ವರ್ಷ ಹಿಂಭಾಗ ಅಂತಂದರೆ ಹತ್ತತ್ರ 3500 ವರ್ಷಗಳು ಹಿಂದೆ ಅಂತ ಹೇಳ್ಬೋದು. ಆದರೆ ವೇದಗಳು ಏನು ಹೇಳುತ್ತೆ? ವೇದಗಳು ಅಪೌರುಷೇಯ, ದೇವತಾ ಪ್ರೇರಿತ ಮತ್ತು ಮಾನವನಿಂದ ರಚಿಸದ ಗ್ರಂಥಗಳು ಅಂತ ಪರಿಗಣಿಸಲ್ಪಟ್ಟಿದೆ. ವೇದನ ಯಾರು ಮನುಷ್ಯರಿಂದ ಮಾಡಿಲ್ಲ, ಯಾಕೆಂದರೆ ಭಗವಂತನಿಂದನೇ ಮಾಡಿದ್ದಾದ್ದರಿಂದ ಭಗವಂತನ ಹುಟ್ಟು ಸಾವು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಇದು ಕಾಲಾತೀತ. ಹಿಂದೂ ಧರ್ಮದ ಮೂಲ ಗ್ರಂಥಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಈ ಕಾಲದಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ವೇದ ಕಾಲದಲ್ಲಿ ಜ್ಯೋತಿಷ್ಶಾಸ್ತ್ರ ವಿಜ್ಞಾನ, ನಕ್ಷತ್ರ ವಿಜ್ಞಾನ, ಯಜ್ಞದ ಪದ್ಧತಿ, ದೈವತಾರಾಧನೆ, ವೇದಾಂಗಗಳು, ಧರ್ಮ ಮತ್ತು ದಾರ್ಶನಿಕನ ತತ್ವ ಆ ಟೈಮ್ನಲ್ಲೇ ವೇದ ಕಾಲದಲ್ಲಿ ವಿಕಾಸ ಹೊಂದಿರತಕ್ಕಂಥದ್ದು. ಮತ್ತು ಇಲ್ಲಿ ವೇದ ಕಾಲದಲ್ಲಿ ಜ್ಯೋತಿಷ್ಯ, ನಕ್ಷತ್ರ ಇದೆಲ್ಲ ವೇದಾಂಗ ಇತ್ಯಾದಿಗಳು ಉತ್ಪತ್ತಿ ಆಯಿತು. ಹಾಗಾದ್ರೆ ಅವು ಯಾವುದು ವೇದಾಂಗಗಳು ಅಂತಂದರೆ ನೋಡಿ, ಶಿಕ್ಷಾ ಉಚ್ಚಾರಣಾಶಾಸ್ತ್ರ, ಕಲ್ಪ ಅಂದರೆ ಯಜ್ಞದ ಪದ್ಧತಿ, ವ್ಯಾಕರಣ ಅಂದರೆ ಸಂಸ್ಕೃತ ವ್ಯಾಕರಣ, ನಿರುಕ್ತ ಅಂದರೆ ಶಬ್ದ ಭಾಷ್ಯ, ಶಬ್ದಾರ್ಥದ ವ್ಯಾಖ್ಯಾನ, ಮತ್ತು ಛಂದಸ್ಸು ಅಂದರೆ ಪದ್ಯದ ಲಯಶಾಸ್ತ್ರ. ಆ ಲಯಶಾಸ್ತ್ರನ ಅಂದರೆ ಈ ಗಾಯತ್ರಿ 24 ಅಕ್ಷರ ಗಾಯತ್ರಿ ಛಂದಸ್ಸು, ಆಮೇಲೆ ಅನುಷ್ಠುಪ್ ಛಂದಸ್ಸು, ರಿತುಪ್ ಗಾಯತ್ರಿ ಛಂದಸ್ಸು, ಇವೆಲ್ಲ ಆ ಛಂದಸ್ಶಾಸ್ತ್ರದಲ್ಲಿ ಬಂದು ಹೋಗುತ್ತೆ. ಹಾಗೆಯೇ ಜ್ಯೋತಿಷ್ಯ ಕೊನೆಯದಾಗಿರ್ತಕ್ಕಂಥದ್ದು ಆರನೇ ಅಂಗ ಅದು. ಶಿಕ್ಷಾಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು ಮತ್ತು ಜ್ಯೋತಿಷ್ಯ ಅನ್ನೋದು ವೇದದ ಕಾಲದಲ್ಲೇನೆ ಕೂಡ ಉತ್ಪತ್ತಿಯಾಗೋಯಿತು. ಆದ್ದರಿಂದ ನಕ್ಷತ್ರಶಾಸ್ತ್ರ, ಇದರಿಂದ ಜ್ಯೋತಿಷ್ಶಾಸ್ತ್ರ ಹುಟ್ಕೊಂತು. ಅಂದರೆ ಈ ಕಾಲದಲ್ಲೇನೆ ಗ್ರಹಗಳ ಒಂದು ನಿರ್ಣಯ ಆಗೋಯ್ತು. ಈ ಜ್ಯೋತಿಷ್ಶಾಸ್ತ್ರದ ಕಾಲ ಯಾವುದಪ್ಪ ಹಾಗಾದರೆ ಅಂತಂದರೆ, ಪ್ರಮುಖ ಅಂಶಗಳು ಇದರಲ್ಲಿ ಜ್ಯೋತಿಷ್ಶಾಸ್ತ್ರದ ಕಾಲ 1000 BC ಅಂದರೆ ಕ್ರಿಸ್ತನಿಗಿಂತ 1000 ವರ್ಷ ಹಿಂದೆನೇ ಹುಟ್ಟುಬಿಟ್ಟಿದೆ. ಆದ್ದರಿಂದ ಇದು ಈಗ ಏನು ನಮ್ಮ ಪರಿಕಲ್ಪನೆ ಇದೆ, ವೈಜ್ಞಾನಿಕ ಈ ಸೂರ್ಯನನ್ನು ನಕ್ಷತ್ರ ಅಂತ ಹೇಳ್ತೀವಿ. ಆದರೆ ಪರಿಕಲ್ಪನೆಗಿಂತ ಸುಮಾರು ವರ್ಷಗಳ ಹಿಂದೆನೆ, 100 ವರ್ಷ 1000 ವರ್ಷಗಳ ಹಿಂದೆನೇ ಇದನ್ನು 1000 2000 ವರ್ಷದ ಹಿಂದೆನೇ ಇದನ್ನೇನಂತ ಕರೆದಿದೆ ಅಂತಂದರೆ ಗ್ರಹ ಅಂತ ಕರೆದಿದೆ. ವೇದಗಳ ಆಧಾರದ ಮೇಲೆ ವೇದಾಂಗ ಜ್ಯೋತಿಷ್ಯ ಇದೆಲ್ಲ ಪ್ರಾರಂಭ ಆಯಿತು ಅಂತ ಆಗಲೇ ನಿಮಗೆ ಹೇಳಿದ್ದೀನಿ. ಇಲ್ಲಿ ವೇದಾಂಗ ಜ್ಯೋತಿಷ್ಯ ಅಂತ ಹೇಳ್ಬಿಟ್ಟು ಬರುತ್ತೆ. ಈ ಗ್ರಂಥವು ನಕ್ಷತ್ರ ಗಣಿತ ಮತ್ತು ಕಾಲಗಣನೆಯನ್ನು ವಿವರಿಸುತ್ತೆ. ಬೃಹತ್ ಸಂಹಿತಾದಲ್ಲಿ ವರಾಹಮಿಹಿರ ಕಾಲದಲ್ಲಿ ಸಂಹಿತಾ ಜ್ಯೋತಿಷ್ಯ ವಿವರ ಇವೆಲ್ಲ ಹುಟ್ಕೊಂತು, ಗ್ರಹ ಇತ್ಯಾದಿಗಳೆಲ್ಲ ಬಂದು ಹೋಯಿತು. ಆಮೇಲಿಂದ ಈ ಬೃಹತ್ ಜಾತಕದಲ್ಲಿ ವೈಯಕ್ತಿಕ ಜ್ಯೋತಿಷ್ಯ ಹೋರಾಶಾಸ್ತ್ರದಲ್ಲಿ ಕೂಡ ಇವರು ಗ್ರಹ ಅಂತ ಹೇಳ್ಬಿಟ್ಟಿದ್ದಾರೆ. ಆರ್ಯಭಟೀಯ ಸಿದ್ಧಾಂತ ಪ್ರಕಾರ ಖಗೋಳ ವಿಜ್ಞಾನ ಮತ್ತು ಪಂಚಾಂಗಶಾಸ್ತ್ರದ ಮೂಲ ಗ್ರಂಥಗಳಿದು. ಆದ್ದರಿಂದ ಇಲ್ಲೂ ಕೂಡ ಇಲ್ಲಿ ಗ್ರಹಗಳ ಉಲ್ಲೇಖ ಇದೆ. ನವಗ್ರಹಗಳ ಸಂಕಲ್ಪ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಅಂತ ರಾಹು, ಕೇತು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಹೇಳಿದೆ. ಮೊದಲು ಏನು ರಾಹು ಕೇತುಗಳನ್ನ ತಗೊಳ್ತಾ ಇಲ್ಲ, ಶನಿಯ ಆಧಾರದ ಮೇಲೆ ಬಾಕಿದೆಲ್ಲ ಸರ್ಪದ ಒಂದು ಇದನ್ನ ದೋಷಗಳನ್ನು ಹೇಳ್ತಾ ಇದ್ರು. ಈ ನವನಕ್ಷತ್ರಗಳು ಮತ್ತು ಪಂಚನಕ್ಷತ್ರಗಳ ಪರಿಕಲ್ಪನೆ ಬೆಳೆಯೋದಕ್ಕೆ ಶುರುವಾಗಿದ್ದು ಕೂಡ ಈ ಸಮಯದಲ್ಲೇ. ವಿಜ್ಞಾನದ ಕಾಲ ಯಾವುದಪ್ಪ ಹಾಗಾದ್ರೆ 500 CE ಕ್ರಿಸ್ತ ಸತ್ತಾದ ಮೇಲೆ, ಕ್ರಿಸ್ತನ ಆದ ಮೇಲೆ 500 ವರ್ಷ ಆದ ಮೇಲೆ ಹುಟ್ಟಿರ್ತಕ್ಕಂಥದ್ದು. ಅಂದರೆ ಈಚಿನ ವಿಜ್ಞಾನ ಇದು. ಇಲ್ಲಿ ಪ್ರಾಚೀನ ಭಾರತೀಯ ವಿಜ್ಞಾನ 500ರಿಂದ 1200 CE ಅಂತ ಹೇಳುತ್ತೆ. ಆರ್ಯಭಟನ ಕಾಲ 476ನೇ CE ಇದು CEನಲ್ಲಿ ಅವನ ಕಾಲದಲ್ಲಿ ಪೈ ಹುಟ್ಕೊಂತು. ಭೂಮಿಯ ಆವರ್ತನ ಮತ್ತು ಸೂರ್ಯ ಕೇಂದ್ರತೆ ಅಭಿಪ್ರಾಯ ಮಾಡಿರ್ತಕ್ಕಂಥ ಗಣಿತ ವಿಜ್ಞಾನ. ವರಾಹ ಮಿಹಿರರು ಖಗೋಳಶಾಸ್ತ್ರ ಮತ್ತು ಹವಾಮಾನದ ವಿಜ್ಞಾನದಲ್ಲಿ ಹೆಸರಾಂತ ಒಂದು ವಿಜ್ಞಾನಿ ಅಂತ ಹೇಳ್ಬಿಟ್ಟು. ಭಾಸ್ಕರಾಚಾರ್ಯರು 114ನೇ CE ಅಲ್ಲಿ ಹುಟ್ಟಿದ್ದು, ಆ ಟೈಮ್ನಲ್ಲಿ ಹುಟ್ಟಿದ್ದು. ಲೀಲಾವತಿ ಎಂಬ ಗ್ರಂಥದ ಪರಿಗಣನೆ ಇಲ್ಲಿಂದ ಶುರುವಾಯಿತು. ಮಧ್ಯಯುಗದ ವೈಜ್ಞಾನಿಕ ಪ್ರಗತಿ ಯಾವಾಗಪ್ಪ ಅಂತಂದರೆ 1200 CE ಇಂದ 1800 CE.
ನೀಲಕಂಠ ಸೋಮಯಾಜಿ 15ನೇ ಶತಮಾನದವನು, ಗ್ರಹಗಳ ಲೆಕ್ಕಾಚಾರ ಉತ್ತಮಗೊಳಿಸ್ತಾ ಇರ್ತಕ್ಕಂಥವನು. ಕೇರಳ ಮತ್ತು ಗಣಿತ ಪಾಠಶಾಲೆ ಕ್ಯಾಲ್ಕುಲಸ್ಸು ಸಂಬಂಧಿತ ಗಣಿತಶಾಸ್ತ್ರ ವಿಕಾಸ ಆಯಿತು. ಆಧುನಿಕ ವಿಜ್ಞಾನ ಪ್ರಸ್ತುತ ಈಗ 1800 ಈ ಕಾಲ. ಆದ್ದರಿಂದ ಆಧುನಿಕ ವಿಜ್ಞಾನ ಪಾಶ್ಚಾತ್ಯ ಮತ್ತು ಭಾರತೀಯ ಸಂಶೋಧನೆಗಳ ಸಂಯೋಜನೆಯಿಂದ ಬೆಳೀತು ಅಂತ ಹೇಳ್ಬೋದು. ಈ ಟೈಮಲ್ಲಿ ನಕ್ಷತ್ರಗಳ ಈ ಸೂರ್ಯನನ್ನು ನಕ್ಷತ್ರ ಅಂತ ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಇಲ್ಲಿ ಈ ಸಮಯದಲ್ಲಿ ನಾವು ಕಾಲ ತಗೊಂಡಾಗ ಅತೀ ಪ್ರಾಚೀನದಲ್ಲೇ ಹೇಳಿರ್ತಕ್ಕಂಥದ್ದು ಸೂರ್ಯನನ್ನ ಗ್ರಹ ಅಂತ. ಈಗಿನವರು ಇದನ್ನ ನಕ್ಷತ್ರ ಅಂತ ಹೇಳಿದ್ದಾರೆ ಅಷ್ಟೇ ಹೊತ್ತು. ಆದ್ದರಿಂದ ಮುಖ್ಯವಾಗಿ ಏನು ಹೇಳಬೇಕು, ಸೂರ್ಯನನ್ನ ಗ್ರಹ ಅಂತಾನೆ ಹೇಳಬೇಕಾಗತ್ತೆ. ಅದರಿಂದ ನಕ್ಷತ್ರ ಅಂತ ಹೇಳಲಿಕ್ಕಾಗಲ್ಲ. ಈಗಿನವರ ಪರಿಕಲ್ಪನೆಗೆ ನಾವೇನು ಹೇಳಬೇಕಾದ್ದಿಲ್ಲ. ಹಿಂದೆನೇ ಇದನ್ನ ಗ್ರಹ ಅಂತ ಕರೆದಿರ್ಬೇಕಾದ್ರೆ ಈಗಿಂದು ನಮಗೆ ಲೆಕ್ಕಕ್ಕೆ ಬರಲ್ಲ. ಆದ್ದರಿಂದ ಸೂರ್ಯ ಅದು ಗ್ರಹನೇ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಿರ್ಭಯವಾಗಿ ಹೇಳ್ಬೋದು. ಇಲ್ಲಿ ಸೂರ್ಯಗ್ರಹ ಎಂದು ಕರೆಯಲಾಗಿದೆ. ವೇದಕಾಲದಲ್ಲಿ ಜ್ಯೋತಿಷಿಗಳು ಮತ್ತು ಶಾಸ್ತ್ರಜ್ಞರು ಅಂದರೆ ಯಾರು, ಮಹರ್ಷಿ ಪರಾಶರರು, ವರಾಹಮಿಹಿರರು ಎಲ್ಲ ಸೇರಿ ಸೂರ್ಯನನ್ನ ಗ್ರಹ ಅಂತ ಕರೆದ್ರು. ಜ್ಯೋತಿಷಾಸ್ತ್ರದಲ್ಲಿ ಸೂರ್ಯನನ್ನ ನವಗ್ರಹ 9 ಗ್ರಹದಲ್ಲಿ ಸೂರ್ಯನನ್ನು ಕೂಡ ಗ್ರಹ ಅಂತ ಕರೆದ್ರು. ಕೇಂದ್ರಭೂತದ ಕಾರಣ ಜ್ಯೋತಿಷಾಸ್ತ್ರ ಭೂಮಿಯನ್ನ ಕೇಂದ್ರವಾಗಿಟ್ಟುಕೊಂಡು ಗ್ರಹಗಳ ಚಲನೆಯನ್ನು ಅರ್ಥೈಸುತ್ತೆ. ಸೂರ್ಯನನ್ನ ಗ್ರಹ ಅಂತ ಪರಿಗಣಿಸುವ ಮುಖ್ಯ ಜ್ಯೋತಿಷಿಗಳು ಯಾರಪ್ಪ ಅಂದರೆ ಪರಾಶರ ಹೋರಾಶಾಸ್ತ್ರ, ವರಾಹಮಿಹಿರ ಶಾಸ್ತ್ರ, ಬೃಹತ್ ಸಂಹಿತ, ಬೃಹತ್ jataka ಇತ್ಯಾದಿಗಳೆಲ್ಲ ಇವರು ಇದರಲ್ಲಿ ಹೇಳಿದೆ. ಸೌರ ಜ್ಯೋತಿಷ ಪಂಡಿತರು ಕೂಡ ಅಂದರೆ ನಾಡಾಡಿಯರು ಕೂಡ ಸೂರ್ಯ ಸಿದ್ಧಾಂತ ಇದರಲ್ಲಿ ಸೂರ್ಯನನ್ನ ಗ್ರಹ ಅಂತ ಹೇಳ್ಯಾರೆ. ಸೂರ್ಯನ ನಕ್ಷತ್ರ ಅಂತ ಯಾಕೆ ಕರೆಯಲಾಗಿದೆ ಅಂತಂದರೆ ಆಧುನಿಕ ವಿಜ್ಞಾನ ಅಂದರೆ ಈಗ ಅಸ್ಟ್ರಾನಮಿ ಸೂರ್ಯನನ್ನ ನಕ್ಷತ್ರ ಅಂತ ಪರಿಗಣಿಸ್ಯಾರೆ ಖಗೋಳಶಾಸ್ತ್ರಜ್ಞರು. ನಕ್ಷತ್ರ ಅಂತ ಪರಿಗಣಿಸುವ ಕಾರಣ ಏನು ಅಂತಂದರೆ ವಿಜ್ಞಾನದಲ್ಲಿ ನಕ್ಷತ್ರ ಎಂಬುದು ಸ್ವತಃ ಬೆಳಕನ್ನು ಕೊಡ್ತಕ್ಕಂಥದ್ದು, ಹೊಳಿತಕ್ಕಂಥದ್ದು. ಆದ್ದರಿಂದ ಇದಕ್ಕೆ ತಾರೆ ಅಂತ ಹೇಳ್ತಾರೆ. ಗ್ರಹ ಅಂತಂದರೆ ಇದಕ್ಕೆ ತನಗೆ ಬೆಳಕನ್ನು ನೀಡ್ತಕ್ಕಂಥ ಶಕ್ತಿಯಲ್ಲ, ನಕ್ಷತ್ರದ ಬೆಳಕಿನಿಂದ ಇದು ಪ್ರತಿಬಿಂಬಿಸುತ್ತೆ ಅನ್ನೋದಕ್ಕೋಸ್ಕರ. ಸೂರ್ಯನು ತನ್ನ ಸ್ವಂತ ಉಷ್ಣ ಮತ್ತು ಬೆಳಕನ್ನು ಉತ್ಪಾದಿಸುವ ಹೀಟ್ರೋಜನ್ ಫ್ಯೂಷನ್ ಪ್ರತಿಕ್ರಿಯೆಯ ಮೂಲಕ ಬೆಳಕನ್ನು ಹೊರಹಾಕುತ್ತೆ ಅಂತ ಹೇಳ್ಬಿಟ್ಟು ಆಧುನಿಕ ವಿಜ್ಞಾನ ಹೇಳಿ ಇದನ್ನು ನಕ್ಷತ್ರ ಅಂತ ಕರೀತಾರೆ. ಹಾಗಾದ್ರೆ ಇವನ್ನ ಕರೆದವ್ರು ಯಾರಪ್ಪ ಅಂದರೆ ಗೆಲಿಲಿಯೋ, ಜೋಹನ್ಸ್ ಕೆಪ್ಲರು, ನಿಕೋಲಸ್ ಕೋಪರ್ನಿಕಸ್ಸು, ಐಸಾಕ್ ನ್ಯೂಟನ್ನು ಅವರೆಲ್ಲ ಈಚಿನವರು. ಅಂದರೆ ಗೆಲಿಲಿಯೋ ಬಂದು 1610ನೇ CE, Johannes ಕೆಪ್ಲರು ಈಗಿನ ಆಫ್ಟರ್ ಡೆತ್ ಆಫ್ ಇದು ADನಲ್ಲಿ 1609 ಇಸ್ವಿನವನು. ಆಮೇಲೆ ನಿಕೋಲಸ್ ಕೋಪರ್ನಿಕಸ್ ಬಂದು 1543 CEನಲ್ಲಿ, ಐಸಾಕ್ ನ್ಯೂಟನ್ ಬಂದು 1687. ಇವರೆಲ್ಲ ಇದನ್ನು ನಕ್ಷತ್ರ ಅಂತ ಕರೆದಿದ್ದಾರೆ. ಆದರೆ ವೈಜ್ಞಾನಿಕ ಗ್ರಹ ಅಂತ ಕರೆದಿರ್ತಕ್ಕಂಥದ್ದು ಬಹಳ ಹಿಂದೆ ಕರೆದ್ರಿಂದ ಇದಕ್ಕೆ ನಾವೇನು ಬೆಲೆಯನ್ನು ಕೊಡಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಮುಖ್ಯವಾಗಿ ಇದನ್ನು ಸೂರ್ಯಗ್ರಹ ಅಂತಲೇ ಹೇಳಬೇಕಾಗುತ್ತೆ. ನಮಸ್ಕಾರ ವೀಕ್ಷಕರೇ, ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಇದನ್ನು ನನಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.